ಸಮನ್ವಯ ಸಮಿತಿ, ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಚಾರಮಾಲೆ. ಕತೆ ಸಂಜೀವಿನಿ. ಬರೆದವರು ಶ್ರೀಮತಿ ಗಿರಿಜಾ ರಾಜ್ ಎಲ್. ಧ್ವನಿ MS Narasimhamurthy. ಈಗ ಕೇಳಿ ಕತೆ ಸಂಜೀವಿನಿ. ಅವನು ಇನ್ನೇನು ಮಾತ್ರೆಗಳನ್ನು ಹಾಲಿನ ಲೋಟಕ್ಕೆ ಹಾಕಿಕೊಂಡು ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುವ ರಭಸದಲ್ಲಿದ್ದನು. ಅಷ್ಟರಲ್ಲಿ ಅವನ ಕೈ ತಡೆಯಿತು. ಅವನ ಹೃದಯ ಪಿಸುಗುಟ್ಟಿತು. ಒಂದು ಪತ್ರವನ್ನು ಬರೆದಿಡದಿದ್ದರೆ ಮನೆಯವರಿಗೆಲ್ಲ ಅನವಶ್ಯಕ ತೊಂದರೆ ಅಲ್ಲವೇ? ಅಮ್ಮ ಹೇಗಿದ್ದರೂ ದೇವಸ್ಥಾನಕ್ಕೆ ಹರಿಕತೆ ಕೇಳಲು ಹೋಗಿದ್ದಾರೆ. ಬರುವುದು 2-3 ಗಂಟೆಗಳಾಗುತ್ತವೆ. ಬೇಗ ಪತ್ರ ಬರೆದು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ಗದ್ಗದ ಸ್ವರದಲ್ಲಿ ಹೇಳಿಕೊಳ್ಳುವಾಗ ಕಣ್ಣೀರಿನ ಎರಡು ಹನಿಗಳು ಕೆಳಗೆ ಉರುಳಿದವು. ಭಗ್ನ ಪ್ರೇಮ, ನಿರುದ್ಯೋಗ, ಜೀವನದಲ್ಲಿ ಜಿಗುಪ್ಸೆ, ಬೇಸರ ಇವುಗಳಿಂದ ನನ್ನ ಆತ್ಮಹತ್ಯೆಯಾಗಿದೆ, ನಾನೇ ಕಾರಣ. ಇಷ್ಟು ಸಾಲದೆ ನನಗಾಗಿ ಅಮ್ಮ ಬಿಸಿ ಫ್ರೈಡ್ ರೈಸ್, ಬಿಸಿ ಬಜ್ಜಿಗಳನ್ನು ನನ್ನ ಟೇಬಲ್ ಮೇಲೆ ಇಟ್ಟು ಹೋಗಿದ್ದಾರೆ. ಅವುಗಳ ಹಬೆಯಾಡುವ ಘಮಘಮ ವಾಸನೆಗೆ ಅವನ ಹಸಿವು ಕೆರಳಿತು. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು ಎಂಬ ವಚನದ ನೆನಪಾಗಿ ನಕ್ಕುಬಿಟ್ಟನು. ಬಿಳಿಯ ಹಾಳೆ ಬೇಕೆಂದು ಪುಸ್ತಕಗಳ ಮಧ್ಯದಿಂದ ಎಳೆಯ ಹೋದಾಗ ಪುಸ್ತಕಗಳೆರಡು ಕೆಳಗೆ ಬಿದ್ದವು. ತೆರೆದು ನೋಡಿದಾಗ the power of positive thinking ಮತ್ತು ಮನಸ್ಸೇ ರಿಲ್ಯಾಕ್ಸ್ ಪ್ಲೀಸ್ ಇವುಗಳನ್ನು ಗೆಳತಿ ಲಿಲ್ಲಿ ಅವನಿಗೆ ಓದಬೇಕು ಎಂದು ಆಗ್ರಹಪಡಿಸಿ ಕೊಟ್ಟಿದ್ದಳು. ಕೊಟ್ಟು ಒಂದು ವಾರವಾಯಿತು. ಅವನು ತೆರೆದೇ ನೋಡಿರಲಿಲ್ಲ. ಈ ಹೊತ್ತಿಗೆ ಆ ಪುಸ್ತಕಗಳೆರಡನ್ನೂ ಅವನು ಅವಳಿಗೆ ಮರಳಿಸಬೇಕಿತ್ತು. ಸಂಜೀವಿನಿ ಭಾಗ 2. ಸಾಯುವ ಮುನ್ನ ಸುಖಬೋಧಾನಂದರ ಪುಸ್ತಕದ ಒಂದು ಅಧ್ಯಾಯವನ್ನಾದರೂ ಓದಿ ಶಾಂತಿ ಸಮಾನದಿಂದ ಸಾಯೋಣ ಅನ್ನಿಸಿತು. ಪುಸ್ತಕವನ್ನು ಕೈಗೆತ್ತಿಕೊಂಡು ಓದುತ್ತಾ ಓದುತ್ತಾ ಅದು ಅವನನ್ನು ಆವರಿಸಿಕೊಳ್ಳುತ್ತಾ ಹೋಯಿತು.
ಅವನ ಶರೀರದಲ್ಲಿ ಹೊಸ ಆಸೆ, ಚೈತನ್ಯ, ಭರವಸೆಗಳು ಸಂಚರಿಸಿದಂತಾಯಿತು. ಇನ್ನೊಂದು ಪುಸ್ತಕದಲ್ಲೂ ಆರಿಸಿ ಆರಿಸಿ ಕೆಲವು ಅಧ್ಯಾಯಗಳನ್ನು ಓದತೊಡಗಿದ. ಅಪೂರ್ವ ಶಾಂತಿ ಕಣಕಣದಲ್ಲೂ ತುಂಬಿದಂತಾಯಿತು. ಹೊಸ ಮನುಷ್ಯ ಆಗುತ್ತಿದ್ದೇನೆ ಎನ್ನಿಸಿತು. ಮಾತ್ರೆ, ಹಾಲಿನ ಲೋಟ ಇದ್ದಲ್ಲೇ ಉಳಿದವು. ಅವನಲ್ಲಿ ಎಲ್ಲಿಲ್ಲದ ಆತ್ಮವಿಶ್ವಾಸ ತುಂಬಿತು. ಸಂಜೀವಿನಿ ಭಾಗ 3. ಟಕ್ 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 ಬಾಗಿಲು ಬಡಿದ ಶಬ್ದ. ತೆರೆದ ಬಾಗಿಲಿನಿಂದ ಒಳಗೆ ಬಂದ ಅವನ ಅಮ್ಮ ಖುಷಿಯಲ್ಲಿದ್ದರು. ತುಂಬ ಚೆನ್ನಾಗಿತ್ತು ಮಗು, ಬಿಟ್ಟು ಬರೋಕೆ ಮನಸ್ಸೇ ಆಗಲಿಲ್ಲ. ದಾಸರು, ಪುರಂದರದಾಸರು ಏನು ಹೇಳಿದ್ದಾರೆ? ಆದದ್ದೆಲ್ಲ ಒಳಿತೇ ಆಯಿತು. ಆ ಕೀರ್ತನೆಯನ್ನ ತುಂಬ ತುಂಬ ಚೆನ್ನಾಗಿ ಹಾಡಿದರು ಎಂದರು. ಹೌದಮ್ಮ, ಆದದ್ದೆಲ್ಲ ಒಳಿತೇ ಆಯಿತು ಎಂದು ಅರ್ಥಪೂರ್ಣವಾಗಿ ಗೆಲುವಿನಿಂದ ಅವನು ಹೇಳಿದನು. ಅಮ್ಮನ ದೃಷ್ಟಿ ತಾನು ಮಾಡಿಟ್ಟಿದ್ದ ತಿಂಡಿಯ ಕಡೆ ಹೋಯಿತು. ಏ, ಇದೇನು ತಿಂದೇ ಇಲ್ವಲ್ಲಪ್ಪ, ಯಾಕೆ ಎಂದರು. ಓ ಅಮ್ಮ, ಏನೇನೋ ಓದುತ್ತಾ ಮರ್ತೇ ಬಿಟ್ಟೆ, ಕೊಡು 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 ಕೊಡು, ಬೇಗ ತಿಂದು ಮುಗಿಸ್ತೇನೆ, ಹೊಟ್ಟೆ ಹಸೀತಾ ಇದೆ ಎಂದು ಮಗ ಹೇಳಿದಾಗ ಮಗನ ದನಿಯಲ್ಲೇನೋ ಹೊಸ ಹುರುಪು ಉತ್ಸಾಹವನ್ನು ಗಮನಿಸಿತು ತಾಯಿಯ ಹೃದಯ.